ನಾವೀಗ ಗೋಕರ್ಣದ ಸಮುದ್ರ ತೀರವಾದಂತ dabbanasasi ಸಮುದ್ರ ತೀರದಲ್ಲಿದ್ದೇವೆ. ನಮ್ಮ ಹಿಂಭಾಗದಲ್ಲಿ ನೋಡ್ಬೋದು ನೀವು, Live in Waves Stay and Cafe ಅನ್ನೋ ಒಂದು ಹೋಮ್ ಸ್ಟೇ ಕೂಡ ಇಲ್ಲಿದೆ. ಈ ಹೋಮ್ ಸ್ಟೇ ಬಗ್ಗೆ ಮಾತಾಡೋದಾದ್ರೆ, ನೀವೀಗ ದೃಶ್ಯಾವಳಿಗಳಲ್ಲಿ ಕಾಣ್ಬೋದು, ಈ ಹೋಮ್ ಸ್ಟೇ ಮುಂದ್ಗಡೆನೆ ಈ ಸಮುದ್ರ ತೀರ ಇದೆ. ಈ ಸಮುದ್ರ ತೀರ ಯಾವ ರೀತಿ ಇದೆ ಅಂತಂದ್ರೆ, ಈ ಹೋಮ್ ಸ್ಟೇ ಎದುರುಗಡೆನೆ ಇರೋ ಕಾರಣಕ್ಕಾಗಿ ಇಲ್ಲಿ ಹೆಚ್ಚಿನ ಸಂಖ್ಯೆಯ ಪ್ರವಾಸಿಗರು Live in Waves Stay and ಕೆಫೆನಲ್ಲೇ ಉಳ್ಕೋದಂಥದ್ದು ಇಲ್ಲಿ ನಮ್ಗೆ ಕಂಡು ಬರುತ್ತೆ. ಯಾಕಂತಂದ್ರೆ ಎಲ್ಲರೂ ನೋಡಿ, ಪ್ರವಾಸಕ್ಕೆ ಅಂತ ಒಂದ್ಸಾರಿ ಬಂದ್ರೆ ಅವ್ರಿಗೆ ಅನುಕೂಲಕರವಾದ ವಾತಾವರಣ ಇರಬೇಕು. ಏನು ಸಮುದ್ರ ಮುಂದೆನೆ ತಮ್ಮ ರೂಮ್ಗಳಿದ್ರೆ ಅಲ್ಲಿಂದಾನೇ ಅವರು ಸಮುದ್ರ ತೀರವನ್ನ ನೋಡ್ಬೋದು ಅಥವಾ ಸಮುದ್ರದಲ್ಲಿ ಮಿಂದೆದು ವಾಪಸ್ ತಮ್ಮ ರೂಮ್ಗಳಿಗೆ ಹೋಗ್ಬೋದು. ಹಾಗೆ ವ್ಯವಸ್ಥೆ ಇರೋ ಕಾರಣಕ್ಕಾಗಿ ಆಲ್ಮೋಸ್ಟ್ ಎಲ್ಲರೂ ಕೂಡ ಲಿವ್ ಇನ್ ವೇವ್ಸ್ ಮತ್ತು ಸ್ಟೇ ಅಂಡ್ ಕೆಫೆಗೆ ಬರ್ತಕ್ಕಂಥದ್ದನ್ನ ನಾವಿಲ್ಲಿ ಕಾಣ್ತಾ ಇದೀವಿ. ಜೊತೆಗೆ ಇವ್ರದ್ದು ಸ್ಟೇ ಮಾತ್ರ ಅಲ್ಲ, ಮುಂದೆ ಇವ್ರದ್ದೊಂದು ಲಿವ್ ಇನ್ ವೇವ್ಸ್ ಅಂತ ಕೆಫೆ ಕೂಡ ಇದೆ. ಅದನ್ನು ಕೂಡ ಇವರು ಚೆನ್ನಾಗೇ ಮಾಡಿದ್ದಾರೆ. ಆರಾಮಾಗಿ ಎಲ್ಲರೂ ಫ್ಯಾಮಿಲಿ ಎಲ್ಲ ಕೂತ್ಕೊಂಡು ಆರಾಮಾಗಿ ಊಟ ಮಾಡಿ ತಮ್ಮ ಏನು ರಜೆಯನ್ನ ಇಲ್ಲಿ ಎಂಜಾಯ್ ಮಾಡಬಹುದಾಗಿದೆ. ಸಮುದ್ರ ತೀರದಲ್ಲಿನೇ ಕೂತ್ಕೊಂಡು ಊಟ ಮಾಡೋದ್ರಿಂದ ಒಂದು ಹೊಸ ಅನುಭವ ಇಲ್ಲಿ. ಎಲ್ಲರೂ ಮನೇಲಿ ಕೂತ್ಕೊಂಡು ಊಟ ಮಾಡ್ತಾರೆ, ಹೋಟ್ಲಲ್ಲಿ ಕೂತ್ಕೊಂಡು ಊಟ ಮಾಡ್ತಾರೆ. ಆದ್ರೆ ಈ Live in Waves Stay and ಕೆಫೆನಲ್ಲಿ ಕೂತ್ಕೊಂಡು ಊಟ ಮಾಡೋ ಮಜಾನೇ ಬೇರೆ. ಹಾಗಿದೆ ಈ Live in Waves Stay and Cafe.